ಏನು ಮಕ ಒಪ್ಸ್ಕೊಂಡು ನಿಂತ್ಕೊಂಡೆ ಅಲ್ಲ, ಹೋಗ್ ಹೋಗ್ ಮಾಡೋ ಕೆಲಸ ಮಾಡಿ ಹೋಗು. ಇರೋ ವಿಷಯನ ಹೇಳಾಕಿ, ಇಲ್ದಿರೋ ವಿಷಯ ಏನ್ರ ಹೇಳಾಳ ಸುಮಂಗ್ಲ? ಯಾಕಷ್ಟು ಬೇಸರ ಮಾಡ್ಕೊಂಡು ಹೋಗು.
ಪ್ರಸಾದಣ್ಣ, ನೀವೇನ್ ಹಂಗ ಹೇಳ್ತೀರಲ್ಲ? ಆಕೆಂತರೂ ಬುದ್ಧಿಲ್ಲಾರ್ದ ಮಾತಾಡ್ತಾಳಂದ್ರೆ ನೀವು ಹಂಗ ಮಾತಾಡ್ತೀರಿ?
ಅಲ್ರಿ ಅತ್ತಿಗೆ ಮರ, ಇರೋ ವಿಷಯ ಅಂದ್ರ ಇರೋ ವಿಷಯನ ಅಲ್ರಿ, ಬ್ಯಾರೆ ಏನ್ರ ಮಾತಾಡಲ್ಲ ಅನ್ರಿ? ಇಲ್ಲ ಅದಿಲ್ರಿ. ಮತ್ತ ಆಕಿ ಓದಿರೋದು ಒಂಬತ್ತನೇ ಕ್ಲಾಸ್, ಆಕಿ ಮುಂದೆ ಓದಿಲ್ಲ. ನಾನು ಓದಿರೋದು ಪಿ ಯು ಸಿ, ಇರೋ ವಿಷಯನ ಐತಿ. ಅದಕ್ಕೆ ಯಾಕೆ ಇಷ್ಟಕ್ಕೊಂದು ಫೀಲ್ ಮಾಡ್ಕೊಂಡು ನಿಂತ್ಕೊಂಡು ಮತ್ ಇಲ್ದೇ ಇರೋದೆಲ್ಲ ಕಾಯಿಲೆ ಕಸಾಲೆ ಬರ್ಸ್ಕೋಬೇಕು ಅಂತೀನಿ ನಾನು.
ಖರೇನ, ನೀವು ಇಂಥ ಸಂದರ್ಭದಾಗ ಆ, ಪ್ರತಿಭಾಗ ಸಪೋರ್ಟ್ ಮಾಡ್ಬೇಕು. ಅದನ್ನ ಬಿಟ್ಟು ನೀವೇನ್ರಿ ಹೆಂಗ್ ಹೇಳ್ತೀರಲ್ರಿ?
ಅಲ್ರಿ ಅತ್ತಿಗೆಮ್ಮ, ನಾ ಸಪೋರ್ಟ್ ಮಾಡಿ ನೀನು ಹತ್ತನೇ ಕ್ಲಾಸ್ ಓದಿಯಾಳ, ಹತ್ತನೇ ಕ್ಲಾಸ್ ಮುಗ್ಸಿಯಾಳ, ಅದ್ಯಾಕ ಡಿಗ್ರಿ ಮುಗ್ಸ್ಯಾಳ ಅಂದ್ರರ ಆಕಿದೇನ್ ಡಿಗ್ರಿ ಮುಗಿಸ್ದಂಗ ಆಗತ್ತನ್ರಿ? ಆಗದಿಲ್ಲ, ಓದಿಲ್ರಿ. ಆಕಿ ಏನ್ ಓದಾಳ ಅದು ಖರೇನ ಇರುತ್ತೆ. ಸುಮ್ಮನೆ ರಗಳಿ ಮಾಡಬಾರ್ದು ಮನ್ಯಾಗ. ಅವು ಹೇಳ್ದಂಗನ ಸಣ್ಣ ವಿಷಯನ ಅಲ್ಲೇ ಬಿಟ್ಬಿಡ್ಬೇಕು. ಆ ತೋರ್ಸ್ಕೊಂಬರಕಲ್ಲ, ನಾನು ಆಕಿ ಹೋಗಿ ಬರ್ತೀವಿ. ಅಲ್ಲಿ ಹೊರಗಿರ್ತೀನಿ, ಬಡ ಬಡ ತಯಾರಾಗ್ ಬಾ.
ಸರಿ ಆಯ್ತು. ಪ್ರತಿಭಾ ಅಕ್ಕ, ಆ, ಚಾ ಆಗೇತಿ, ಸೋಸ್ಕೊಂಬರ್ಬೇಕನ್ನಷ್ಟ್ರಾಗ ಏನೇನ ಆತಲ್ಲ. ಆ, ಎಲ್ಲಾರ್ಗು ಚಾ ಕೊಟ್ಟು ಬರ್ತೀನಿ ತಡಿ, ನಿಂತ್ಕೋ ಇಲ್ಲ ಒಂದು ನಿಮಿಷ. ಅಕ್ಕ, ನಿನಗ ಖರೇನ ಆ ಕೇಳಿದ ಮಾತು ಮನ್ಸಿಗೆ ನಾಟೈತನ? ಹ್ಞೂ ಅಕ್ಕ, ನಿಜವಾಗ್ಲೂ ದ- ನಾಟೈತಿ. ಹ್ಞೂ ಸರಿ, ಚಲೋ ಆತು. ಈಗ ಈ ವರ್ಷ ಎಕ್ಸಾಮ್ ಬರೀತಾರಲ್ಲ ಟೆಂತರ, ಅವ್ರ ಜೊತೆಗೆ ನೀನು ಬರಿತೇನ? ಅಕ್ಕ, ಏನ್ ಹೇಳಕತ್ತೀವಿ? ನಾನು ಈ ವಯಸ್ಸಿನಾಗ ಎಕ್ಸಾಮ್ ಬರೆಯೋದ? ಅಯ್ಯೋ, ನಗ್ತಾರಷ್ಟ. ಈಗ ಒಂಬತ್ತನೇ ಕ್ಲಾಸ್ ಓದೀನಿ ಅಂತೇಳಿ ನಗ್ ನಗ್ಪಾಟ್ಲಾಗಿನ ಮನ್ಯಾಗ, ಇನ್ನು ಹತ್ತನೇ ಕ್ಲಾಸ್ ಎಕ್ಸಾಮ್ ಬರಕ್ ಹೋಗ್ತೀನಂದ್ರೆ ಇನ್ನೊಂಚೂರು ನಗ್ಪಾಟ್ಲಾಗಿನ ಅಷ್ಟೇ. ಬೇಡಕ್ಕ, ಅವೇನ್ ಬೇಡ, ನಾ ಸುಮ್ಮನೆ ಆರಾಮದೀನಿ. ಆ ಇರೋ ವಿಷಯನ ಮಾತಾಡಲ್ಲ ಇವ್ರು ಅಂದಂಗ ಬಿಡು. ನಿಂತ್ಕೊ ಇಲ್ಲ ನಿಮಿಷ. ಈಗ್ಲೂ ಟೈಮ್ ಐತಿ, ಬರಿಬೋದು. ಒಂದೊಂದ್ಸರಿ ಓದಿ ಏನು ಪೇಪರ್ನಾಗ ಟಿವ್ಯಾಗ ಬಂದಿರ್ತಾವ ನ್ಯೂಸ್, ತಾಯಿ ಮಗ ಇಬ್ರು ಸೇರಿ ಟೆಂತ್ ಎಕ್ಸಾಮ್ ಬರೆದ್ರು, ತಾಯಿ ಮಗಳು ಇಬ್ರು ಸೇರಿ ಪಿ ಯು ಸಿ ಎಕ್ಸಾಮ್ ಬರೆದ್ರು, ಇಬ್ರು ಸೇರಿ ಪಿ ಎಚ್ ಡಿ ಮಾಡಿದ್ರು. ಕೇಳಿರ್ಬೇಕು. ಓದಾಕ ಯಾವುದೇ ತರಹದ ವಯಸ್ಸು ಇಲ್ಲ, ಯಾವಾಗ ಬೇಕಾದ್ರೂ ಓದ್ಬೋದು. ಎಂಬತ್ತನೇ ವರ್ಷದ ಅಜ್ಜ ಪಿ ಯು ಸಿನ ತನ್ನ ಎಂಬತ್ತನೇ ವಯಸ್ಸೇ ಮುಗಿಸಿದ್ನಂತ. ಹಂಗ ಯಾರು ಯಾವಾಗ ಬೇಕಾದ್ರೂ ಎಕ್ಸಾಮ್ ಬರಿಬೋದು, ಬರೆಯೋ ಮನಸ್ಸಿರಬೇಕು. ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಮಾಡೋಣ. ಹೋಗಿ ಯಾವ್ದಾದ್ರು ಗೌರ್ಮೆಂಟ್ ಸ್ಕೂಲ್ ಒಳಗೆ ಬರೀ, ಕನ್ನಡದೊಳಗೆ ಬರೀ, ಇಂಗ್ಲೀಷ್ ಒಳಗೆ ಬರಿಬೇಕಂತೇನಿಲ್ಲ. ಆಮೇಲೆ ಮತ್ತೆ ನೀನು ಎಕ್ಸ್ಟರ್ನಲ್ ಆಗಿ ಓದಿ ಫಸ್ಟ್ ಪಿ ಯು ಸೆಕೆಂಡ್ ಪಿ ಯುನು ಮಾಡ್ಕೋಬೋದು. ಅದಕ್ಕೂ ಅವಕಾಶ ಐತಿ, ಗೌರ್ಮೆಂಟ್ ಮಾಡಿ ಕೊಡುತ್ತ. ವಿದ್ಯಾ ಎಲ್ಲಾರ್ದು ಹಕ್ಕಿರತ್ತ, ಯಾರು ಯಾವಾಗ ಬೇಕಾದ್ರೂ ಓದ್ಬೋದು. ನಿಜವಾದ ಮಾತಿದು. ಅಕ್ಕ, ಈ ವಯಸ್ಸೇ ನಾನು ಎಸ್ ಎಸ್ ಎಲ್ ಸಿ ಮುಗಿಸಿ ಏನ್ ಮಾಡ್ಲಿ ಹೇಳ? ಡಿಗ್ರಿ ತಗೊಂಡರೆ ಏನ್ ಮಾಡ್ಲಕ್ಕ ನಾನು?
ನಾನು ನೋಡ್ದಂಗೆ, ನಿನ್ನನ್ನು ಅಬ್ಸರ್ವ್ ಮಾಡ್ದಂಗೆ, ನೀನು ಎಸ್ ಎಲ್ ಭೈರಪ್ಪ ಅವ್ರದ್ದು, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ತ್ರಿವೇಣಿ ಅವ್ರದ್ದು ಸಿಕ್ಕಾಪಟ್ಟೆ ಕತೆ ಓದ್ತಿದಿ. ಅದನ್ನೆಲ್ಲ ಓದಕ್ಕೆ ಇಂಟ್ರೆಸ್ಟ್ ಇರಕ್ಕೆ ನಮ್ಮ ಬುಕ್ಗಳನ್ನ ಓದಕ್ಕಾಗಲ್ಲೇನು? ಅದು ಮಕ್ಕಳ ಪುಸ್ತಕ. ಈಗ ನಾವು ದೊಡ್ಡವರಾಗಿರ್ತೀವಿ, ಎಷ್ಟು ಈಸಿ ಅನಿಸ್ತಾವ ಗೊತ್ತನ? ಒಂದ್ಸರಿ ಪ್ರಯತ್ನ ಮಾಡಿ ನೋಡ್ಬೋದಲ್ಲ. ಇದೇನು ಇನ್ಸಿಡೆಂಟ್ ಐತಲ್ರಿ, ಇದು ನಿಜವಾಗ್ಲೂ ನನ್ನ ಫ್ರೆಂಡ್ ಜೀವನದಾಗ ಆಗಿರೋದು. ಮುಸ್ಲಿಂ ಫ್ರೆಂಡ್ ಆಕಿ, ಅದನ್ನು ಇದ್ರೊಳಗೆ ತೊಗೊಳಕತ್ತೀನಿ. ಆಕೀಗ ಮತ್ತೆ ವಾಪಸ್ ಟೆಂತ್ ಮುಗಿಸಿ ಪಿ ಯು ಸಿ ಮುಗಿಸ್ಕೊಂಡು ಈಗ ಡಿಗ್ರಿ ಮಾಡಕತ್ತಾಳ, ಡಿಗ್ರಿ ಸೆಕೆಂಡ್ ಇಯರ್. ಆಕಿಗೆ ನಾಲ್ಕು ಮಕ್ಕಳು, ಮುಸ್ಲಿಮು. ಈಗ ಚಲೋ ಓದಕತ್ತಾಳ. ಅದ ಯಾವಾಗ ಹೆಂಗೆ ಓದ್ತಾರ ಅನ್ನೋದ್ರ ಮೇಲೆ ಇರುತ್ತಲ್ಲ ಜೀವನ. ಅದಕ್ಕೆ ಟೈಮ್ ಅನ್ನಾಗ ಹೋಗ್ಬೇಕೀಗ. ಈಗ ಆಕಿಗೆ ಅವಾಗ ಆಗಲಿಲ್ಲ, ಆಕಿಗೆ ನೈನ್ತ್ ಸ್ಟ್ಯಾಂಡರ್ಡ್ಗೆ ಮದುವೆ ಮಾಡಿಬಿಟ್ರು ಪಾಪ. S S L C exam ಕಟ್ಟಿದ್ಲಂತ, ಫಸ್ಟ್ನೇ ಮಗುದ ಡೆಲಿವರಿ ಇತ್ತಂತ, ಅದಕ್ಕೆ ಆಕಿ ಗದಿಗೆ ಹೋದ್ಲಂತ. ಆಕಿ ಬರೆಯೋಕ್ಕಾಗಲಿಲ್ಲ ಫಸ್ಟ್ ಮಗುದ ಎಕ್ಸಾಮ್ನಾಗ. ಹಾಗಾಗಿ ಈಗ ಆಕಿ ಓರ್ಗಿತ್ತಿರೋರೆಲ್ಲ ಆಕಿನ ಕಂಡಮ್ ಮಾಡಿ ಮಾತಾಡಿದ್ದಕ್ಕೆ ಆಕಿ ಬೇಜಾರು ಮಾಡಿಕೊಂಡು ಪಾಪ ಎಕ್ಸಾಮ್ ಬರೆಯಕತ್ತಾಳ. ಅಂದ್ರೆ ಟೆಂತು ಪಿ ಯು ಮುಗಿಸಿ ಡಿಗ್ರಿ ಎಕ್ಸಾಮ್ ಬರೆಯಕತ್ತಾಳ. ಅದ್ರದ ಇನ್ಸ್ಪಿರೇಷನ್ ತೊಗೊಂಡು ಮಾಡಿರೋದು. ಯಾಕಂದ್ರೆ ಎಷ್ಟೋ ಮಂದಿ ಅನ್ಕೊಂಡಿರ್ತೀರಿ ಓದಬೇಕು ಅಂತೇಳಿ, ಅವ್ರಿಗೂ ಇನ್ಸ್ಪೈರ್ ಆಗಲಿ ಅಂತ ಈ ಕತೆ. ದಯವಿಟ್ಟು ನೋಡ್ರಿ. Thank you. ಅಕ್ಕ, ನೀನು ಹೇಳ್ತಿದಿ, ನೀನು ತಿಳಿದಕ್ಕಿದೀದಿ. ಅದ ಈ ಮಾತನ್ನ ಅತ್ತೆಯರ್ ಮುಂದೆ ಹೇಳಿದ್ರೆ ಅತ್ತೆಯರ್ ನಗ್ತಾರ. ಅತ್ತೆಯರಷ್ಟೇ ಅಲ್ಲ, ನಮ್ಮ ಮನೆಗಿರೋ ಸಣ್ಣ ಮಕ್ಕಳು ನಗ್ತಾರಕ್ಕ. ಬ್ಯಾಡಕ್ಕ, ಈಗ ಜಗ್ಗನ್ ಅವಮಾನ ನನಗೆ ಭಾಳ ಆಗೈತಿ, ನನ್ಗೆ ಇನ್ನೂ ಅವಮಾನ ಮಾಡಿಸ್ಕೊಳಕ್ ಇಷ್ಟ ಇಲ್ಲಕ್ಕ, ಸಾಕು. ಅದನ್ನ ಹೇಳಕತ್ತೇನಿ. ಈಗ ನಿನಗೆ ಅವಮಾನ ಮಾಡಿ ನಕ್ಕಿರೋರು ನಿನ್ನ ಸಾಧನೆ ನೋಡಿ ಶಬಾಷ್ ಅನ್ಬೇಕು. ಆ ಥರ ನೀ ಬೆಳಿಬೇಕು ಅಂದ್ರೆ ನಿಜವಾಗ್ಲೂ ಓದ್ ಮುಖ್ಯ. ಅದೆಲ್ಲ ನನ್ಗೆ ಗೊತ್ತಿಲ್ಲ. ಅದು ಎನ್ ಜಿ ಒಸ್ ಇರ್ತಾವೆ, ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಕಾಂಟ್ಯಾಕ್ಟ್ ಮಾಡಿ ನೀನು ಎಕ್ಸಾಮ್ ಟೆಂತ್ ಎಕ್ಸಾಮ್ ಬರೆಯೋಕೆ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನು ರೆಡಿ ಮಾಡ್ತೀನಿ. ಅದು ನನಗೊಂದು ನೀ ಮಾತು ಕೊಡಬೇಕು. ಅಯ್ಯೋ ಅಕ್ಕ, ಇವೆಲ್ಲ ಬೇಡ, ಇದು ಪಿಕ್ಚರ್ ಅಲ್ಲ, ಧಾರಾವಾಹಿನೂ ಅಲ್ಲ, ಜೀವನ ಆಗಲ್ಲ, ನಂಗೆ ಅದೆಲ್ಲ ಬೇಡ. ನನಗೆ ಕಸ ಮುಸ್ರಿ ಮಾಡ್ಕೊಂಡು ಇರೋಕ್ಕ ಲಾಯಕ್ ನಾನು, ನನ್ನ ಗಂಡ ಹೇಳ್ದಂಗೆ. ನೋಡು, ಜೀವನ ಹಿಂಗ ಇರತ್ತಂತ ಹೇಳಕ್ಕಾಗಲ್ಲ. ಹೇ ಏನು ಬೇಕಾದ್ರೂ ಚೇಂಜ್ ಆಗ್ಬೋದು. ನಿನ್ ನಿನ್ನ ಹತ್ರ ಓದು ವಿದ್ಯೆ ಒಂದೇನಾರ ನಿನಗೊಂದು ಗುರಿ ಅಂತ ಇತ್ತು ಅಂದ್ರೆ ಜೀವನದಾಗ ಏನು ಬೇಕಾದ್ರೂ ಸಾಧಿಸ್ಬೋದು. ಬೇಡ, ತಲೆ ಕೆಡ್ಸ್ಕೋಬೇಡ, ನಾ ಹೇಳೋದು ಕೇಳು. ಅನ್ನೋರು ಸಾವಿರ ಅಂತಾರ ಪ್ರತಿಭಾ. ಅಕ್ಕ, ಈ ವಯಸ್ಸಿನಾಗ ಓದು ಅದು ಎಲ್ಲ ತಲೆ ಕೆಡ್ಸ್ಕೋಬೇಡ. ಮಾತಾಡೋರ್ ಬಾಯಿ ಮೇಲೆ ಬಟ್ಟಿಟ್ಕೊಂಡಂಗ ಮಾಡೋದು ನಿನಗೆ ಬಿಟ್ಟಿದ್ದು. ನಿನ್ಗೇನು ಸಹಾಯ ಬೇಕು ಬುಕ್ಕು ಅದೆಲ್ಲ ತರೋದು ನನಗೆ.
ನಾವು ಈ ವಿಷಯನ ಯಾರಿಗೂ ಹೇಳೋದ ಬೇಡ. ಎಕ್ಸಾಮ್ ಬರೆಯಕ್ಕೆ ತಯಾರಾಗು ಅಷ್ಟ. ನಾನು ನಾಳೆ ಹೋಗಿ ನಮ್ಮ ಊರಾಗಿರೋ ಗೌರ್ಮೆಂಟ್ ಸ್ಕೂಲ್ ಒಳಗೆ ಮಾತಾಡ್ಕೊಂಡು ಬರ್ತೀನಿ. ಯಾವ್ದಾದ್ರು ಯಾವುದೋ ಒಂದು ಎನ್ ಜಿ ಒ ಐತಿ, ಅದು ನನ್ನ ಗೆಳತಿ ಬೇಕದಳ, ಆಕೆ ಕೇಳಿ ಅದನ್ನೆಲ್ಲ ನಾನು ರೆಡಿ ಮಾಡಿ ನೀನು ಕೊಡ್ತೀನಿ. ಹ್ಞೂ ಸರಿ ಅಕ್ಕ. ಹ್ಞೂ ಇದು ಇದು ಪ್ರತಿಭಾ ಅಂದ್ರೆ ಎಲ್ಲಿ ಅವಮಾನ ಆಗೈತಲ್ಲ ಅಲ್ಲೇ ತಲೆ ಎತ್ಕೊಂಡು ನಾವು ಬದುಕಬೇಕು, ಅರ್ಥ ಆತಾ? ಏನು ಅಕ್ಕ, ನಿನ್ನ ಮಾತು ನಂಬಿ ಹೂ ಅಂತ ಹೇಳೀನಿ, ನೋಡೋಣ. ಹ್ಞೂ ಮೊದಲು ನಾಳೆ ಹೋಗಿ ದವಾಖಾನಿಗೆ ಹೋಗ್ಬರ್ರಿ, ಆಮೇಲೆ ಏನು ಮಾಡಬೇಕು ಅಂತ ನೋಡೋಣ. ಹ್ಞೂ ಹೋಗ್ಬರ್ರಿ. ಸರಿ ಅಕ್ಕ. ಪಾಪ.
ಆದಷ್ಟು ಹುಡುಗರ್ನ ಆ ಪ್ರತಿಭಾನ ಹತ್ರ ಬಿಡಕ್ ಹೋಗ್ಬೇಡ. ಈ ನನಗೇನ ಈ ಪ್ರತಿಭಾ ಮತ್ತ ಈಕಿ ಸುಮಿತ್ರ ಇಬ್ರು ಸೇರಿ ಏನ ಪ್ಲಾನ್ ಮಾಡಕತ್ತಾರ ಅನ್ಸತ್ ನೋಡ್ ನನಗ.
ಹ್ಮ್ ಅನ್ಸುತ್ತ. ಈಕಿ ಮುಂದೆ ಏನೂ ಮಾತಾಡ್ಬೇಡ್ರಿ. ಈಕಿ ಆಕಿ ಮುಂದೆ ಹೇಳ್ತಾಳ ಪ್ರತಿಭಾ ಒಂದ್ ಮುಂದೆ. ಮಕ್ಕೋ ಅಂದ್ರೆ ಮಕ್ಕೊಳ್ ನೋಡ್ರಿ ಎಷ್ಟು ಮಾಡತ್ತಾಳ. ಏ ಈಗೇನ್ ನೀನು ಉಣ್ತೀಯಲ್ಲ ಗೊಂಬೆ, ಉಂಡು ಮಲ್ಕೋತಿಲ್ ನೀನು?
ಮಲ್ಕೊಳವ ಗೊಂಬೆ, ಅಣ್ಣ ಮಲ್ಕೊಂಡ ನೋಡು.
ಅಪ್ಪ, ನಂಗೆ ಯಾವಾಗಲೂ ರಾತ್ರಿ ದೊಡ್ಡಮ್ಮನ ಉಣಿಸ್ತಿದ್ಲು, ಅದಕ್ಕೆ ನಾನು ದೊಡ್ಡಮ್ಮ ಬಂದು ಕರೀತಾಳೆ ಊಟಕ್ಕಂತ ಕಾಯಕತ್ತೀನಿ. ನಾನು, ಅಣ್ಣ, ದಿಶು ಮತ್ತ ತಮ್ಮ ಎಲ್ಲಾರು ಸೇರಿ ಒಟ್ಟಿಗೆ ಊಟ ಮಾಡ್ತೀವಲ್ಲ ಯಾವಾಗ್ಲೂ.
ನೋಡ್ ಗೊಂಬೆ, ನಾನು ನಿನಗೆ ಹೇಳಕತ್ತೀನಿ ದಿಯಾ, ಚಂದಾಗ ಕೇಳಿಸ್ಕೊ ನೀನು.
ಏನ್ ಮಮ್ಮಿ, ಏನ್ ಕೇಳಿಸ್ಕೋಬೇಕು?
ಈಗ ನೀನು ದೊಡ್ಡಕ್ಕಾಗಿದ್ದಿ, ಎಲ್ಲದಕ್ಕೂ ಆ ಪ್ರತಿಭಾ ದೊಡ್ಡಮ್ಮ ದೊಡ್ಡಮ್ಮ ಅನ್ನೋದನ್ನ ಬಿಡು. ಮೊದಲು ನಾನು ಈಗ ಅಣ್ಣಗಲ್ಲೇನೋ ಊಟ ಮಾಡಿಸಿದೆ, ಎಲ್ಲೇ ರೂಮಿಗೆ ತೊಗೊಂಬಂದು ಊಟ ಮಾಡಿ ಮಲ್ಕೊಂಡಿಲ್ಲ. ಆಮೇಲೆ ಆ ಹುಡುಗರ ಜೊತೆಗೂ ಸೇರೋ ಅವಶ್ಯಕತೆ ಏನಿಲ್ಲ, ದಿಶು ಜೊತೆಗೆ ಮತ್ತು ಅವ ಅಪ್ಪಣ್ಣನ ಜೊತೆಗೆ, ತಿಳಿತಾ?
ಯಾಕ ನಾನ್ಯಾಕೆ ಸೇರ್ಬಾರ್ದು ಅವ್ರ ಜೊತೆಗೆ?
ನೀವಿಬ್ರು ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತೀರಿ, ಅವರಿಬ್ರು ಕನ್ನಡ ಮೀಡಿಯಮ್ಗೆ ಅಡ್ಮಿಷನ್ ಮಾಡ್ಸಕತ್ತಾರ ಅವ್ರಿಗೆ. ನೀವು ಹಿಂಗೆ ಮಾಡಿದ್ರಿ ಅಂದ್ರೆ ನಿಮ್ಮನ್ನು ಇಂಗ್ಲೀಷ್ ಮೀಡಿಯಮಿಂದ ಕನ್ನಡ ಮೀಡಿಯಮ್ಗೆ ಹಾಕ್ಬಿಡ್ತೀವಿ ನೋಡು. ಆಮೇಲೆ ನೀವು ಕತ್ತಿ ಎಮ್ಮಿ ಮೇಯ್ಸ್ಕೊಂಡು ಇದವ್ರಾಗ ಇದ್ಬಿಡುವಂತ್ರಿ ಅಂತ.
ನಾನು ಇಲ್ಲೇ ಇರ್ತೀನಿ, ನಾನು ಯಾವ ಊರಿಗೂ ಹೋಗಲ್ಲ. ನೀ ಹೇಳ್ದಂಗೆ ಕೇಳಲ್ಲ ನಾನು. ನೀ ಕೆಟ್ಟ ಮಮ್ಮಿ ನೀನು.
ಸುಮ್ಮನೆ ಅಣ್ಣ ಮಲ್ಕೊಂಡ ನೀ ಉಂಡು. ಈಗ ಹೋಗಿ ನಾನು ನಿನಗೆ ಅನ್ನ ತುಪ್ಪ ಉಪ್ಪು ಹಾಕೊಂಬರ್ತೀನಿ, ಕಲ್ಸ್ಕೊಡ್ತೀನಿ. ಸುಮ್ಮನೆ ಊಟ ಮಾಡಿ ಮಲ್ಕೊ ನೀನು.
ನಂಗೆ ಬೇಡ ಊಟ, ನಂಗೆ ದೊಡ್ಡಮ್ಮ ಮಾಡಿಸ್ತಾರ. ದೊಡ್ಡಮ್ಮ ಬಂದು ಕರೆಯವರೆಗೂ ನಾನು ಹೋಗಲ್ಲ.
ಅಕ್ಕಿ ಒಂದು ಬಿಗಿರಿ, ಒಂದು ಹೇಳ್ತೀನಿ, ಒಂದು ಬಿಗಿರಿ. ಎಷ್ಟು ಮಾತಾಡ್ತಾವಳು ಎಲ್ಲ. ಈಗ ಪ್ರತಿಭಾ ಕಲ್ಸ್ಕೊಟ್ಟಾಳ ನಿನಗ? ಆ ಪ್ರತಿಭಾ ಕಲ್ಸ್ಕೊಟ್ಟಾಳ ನಿನಗೆ ಈ ತರ ಮಾತಾಡ ಎದುರೆದ್ರ ಅಂತೇಳಿ.
ಅಲ್ಲ, ನೀ ಕಲಿಸ್ಕೊಟ್ಟಿದ್ದಿ. ದೊಡ್ಡಮ್ಮ ಮಾತಾಡೋದೇ ಇಲ್ಲ. ನಂಗೆ ಎಷ್ಟ್ ಚಂದ ಮಾತಾಡ್ಸ್ತಾಳ ಗೊತ್ತನ? ಗೊಂಬೆ ಊಟ ಮಾಡು, ಗೊಂಬೆ ಮಲಗು, ಗೊಂಬೆ ಹೋಮ್ವರ್ಕ್ ಮಾಡು ಅಂತ ಹೇಳ್ತಾ. ನೀನ್ ಇವತ್ತು ಹೋಮ್ವರ್ಕ್ ಮಾಡಿಸ್ಕೊಳಕ್ ಹೋಗ್ತೀನಿ ದೊಡ್ಡಮ್ಮ ಜೊತೆಗೆ ಅಂದ್ರೆ ಬಾಣ ಅಂತ ಹೊಡೆದಲ್ಲ. ಮತ್ತ ನೀನ್ ಮಾಡೋದನ್ನ ನಾನ್ ಮಾಡ್ತೀನಿ. ದೊಡ್ಡಮ್ಮ ಮಾತಾಡೋದೇ ಇಲ್ಲ. ದೊಡ್ಡಮ್ಮ ಒಳ್ಳೆಯವರು, ನೀನ.
ಲೇ ಬೀಳ್ತವ ನಿನಗದಿ ಮತ್ತ ಇಲ್ಲಡಿ ಇಲ್ಲಿ.
ಹ್ಮ್ ನಿಂಗೆ ಇದು ಒಂದ ಗೊತ್ತಿರೋದು, ಪ್ರೀತಿಯಿಂದ ಮಾತಾಡಕ ಬರಲ್ಲ ನಿಂಗ. ದೊಡ್ಡಮ್ಮ ನೋಡ್ ಬಾ, ಎಷ್ಟ್ ಚಂದ ಮಾತಾಡ್ಸ್ತಾರ.
ನೋಡ ಸುಮಂಗ್ಲಿ, ಹೇಳಕತ್ತಿ ನಾನು, ಹಿಂಗ ಹೋತು ಅಂದ್ರ ನಮ್ಮ ಮಕ್ಳು ನಮ್ಮ ಕೈ ತಪ್ಪ ಹೋಗ್ತಾರ. ಇನ್ ಮೇಲೆ ಆ ಆಕಿ ಪ್ರತಿಭಾನ್ ಜೊತೆಗೆ ಹುಡುಗರನ್ನ ಸೇರೋದು ಕಮ್ಮಿ ಮಾಡ್ಸು. ಊಟ ತಿಂಡಿ ಹೋಮ್ವರ್ಕು ಅವ್ರ ಜಳಕ ಎಲ್ಲ ನೀನ ಮಾಡು. ಮುಂಜಾನೆ ಎದ್ದು ನೀನು ನಾಟಕ ಮಾಡ್ಕೊಂಡು ಫೋನ್ ಹಿಡ್ಕೊಂಡು ಕುಂದ್ರಬೇಡ. ಬಡ ಬಡ ಹುಡುಗರನ್ನ ತಯಾರು ಮಾಡ್ತಿರು. ನಾಷ್ಟ ಗಿಷ್ಟಕ್ಕೆಲ್ಲ ಅವ್ರು ಮಾಡ್ತಾರೆ. ಈಗ ಹೆಂಗೂ ಸುಮಿತ್ರ ಅತ್ತಿಗೆ ಮನೆ ಅದಾರಿಲ್ಲ, ಮಾಡ್ತಾರವ್ರೆಲ್ಲ. ಅವ್ರಿಬ್ರು ಅದನ್ನ ಮಾಡ್ತಾರ. ನೀನು ಗಪ್ ಚಿಪ್ ನಿನ್ನ ಮಕ್ಕಳಿಗೆ ತಯಾರು ಮಾಡು, ಅವ್ರ ಮಕ್ಕಳು ಅವ್ರು ತಯಾರು ಮಾಡ್ಕೋತಾರ. ಇನ್ ಮ್ಯಾಗ ಹೇಳಿ ನೋಡ, ಹಿಂಗ ಹೋತು ನಮ್ಮ ಮಕ್ಳು ಹಾಳಾಗ್ ಹೋಕ್ಕವು.
ಹೌದ್ ನೋಡ. ಅಲ್ರಿ, ಮೊದ್ಲೆಲ್ಲ ನೀವು ಆ, ನೀ ಆ, ಮಾವರು, ಆಮೇಲೆ ಪ್ರತಾಪ್ ಮಾವರು ಎಲ್ಲಾರು ಏನಂದ್ರು, ಪಾಪಕ್ಕಿ ಮಕ್ಕಳಿಲ್ಲವಾ, ನೀನು ಕೊಡು ಮಕ್ಕಳು ಪಾಪ ಚಂದಾಗಿ ಬೆಳೆಸ್ತಾಳಕಿ ಅಂತಂದು. ನೀವ ಅಲ್ಲ, ನೀವೇ ನನಗೊಂಚೂರು ಇಷ್ಟ ಇದ್ದಿದ್ದಿಲ್ಲ. ಮೊದ್ಲ ಮಕ್ಕಳಿಲ್ಲ ಏನೂ ಇಲ್ಲ, ನನ್ನ ಮಕ್ಳಿಗೆ ಏನಾರ ಮಾಡಿದ್ರೆ ಹೆಂಗ ಅಂತ ಅನ್ಕೊಂಡಿದ್ ನಾನು. ನೀವ ಕೊಡು ಕೊಡು ಪಾಪ ನಿನ್ನ ಮಕ್ಳ ದಶದಿಂದ ಆಕಿ ಮಕ್ಕಳಕ್ಕವನ ಅಂದಿದ್ದಕ್ಕೆ ನಾ ನಾನು ಹೋಗ್ಲಿ ಅಂತ ಮಕ್ಕಳಕ್ಕೆ ಹತ್ರ ಬಿಡ್ತಿದ್ದೆ. ಅದು ಮತ್ತು ಹುಡುಗರು ಹಚ್ಕೊಂಡ್ವು, ಮತ್ತು ಹಚ್ಕೊಂಡಿದ್ದಕ್ಕೆ ಹಿಂಗೆಲ್ಲ ಆಗಿರೋದೀಗ. ಈ ಕೆಂಕ್ರು ಇಷ್ಟು ಕಮ್ಮಿ ಮಾರ್ಕ್ಸ್ ತೆಗ್ದಾಳ ಈಗ ಎಕ್ಸಾಮ್ನಾಗ. ಅವ್ರ ಮಿಸ್ ಸಿಕ್ಕಿದ್ರು ನಂಗೆ ಸಂತ್ಯಾಗ ಒಂದು ಹತ್ತು ತಾಸು ನಿಂದಿರ್ಸ್ಕೊಂಡು ಈಕಿ ಬಗ್ಗೆ ಹೇಳ್ಯಾರ. ಬರೀ ಉಡಾತನ ಮಾಡ್ತಾ ಅಂತ, ಕೆಟ್ಟ ಕೆಟ್ಟ ಮಾತಾಡ್ತಾ ಅಂತ, ನಿಮ್ಮವ್ನ ಅಂತಾಳಂತ ಟೀಚರ್ಗೆನ. ಇಷ್ಟೆಲ್ಲ ಕಲ್ತಾವಡ್ರಿ ಈಕಿ.
ದಿಯಾ, ಚಿರು.
ಹ್ಮ್ ಬಂತು ಬೇತಾಳ.
ದಿಯಾ, ಮಲ್ಕೊಂಡಿರೇನು ಸುಮಂಗ್ಲ?
ಹ್ಮ್ ನೋಡ್ರಿ ಹೆಂಗದಾಳ. ರಾತ್ರಿ ಹೊತ್ತೆ ಮಲ್ಕೊಳ್ಳದ ಇನ್ನು ಭಾರತ್ ನಾಟ್ಯ ಮಾಡ್ತಾರನ? ಒದಿರ್ ಒದಿರ್ ಒಕ್ಕಳ, ಸುಮ್ ಕುಂತ್ಕೋರಿ.
ದೊಡಮ್ಮ ಮಲಗಿಲ್ಲ, ಒಳಗ್ ಬರ್ರಿ, ಮಾತಾಡಕತ್ತೀವಿ ಕುತ್ಕೊಂಡು, ಬನ್ನಿ ಒಳಗೆ.
ಅಯ್ಯ ನನ್ನ ದರಿದ್ರ ಬಾಯಾಗರ ನಿಂದ.
ಅಲ್ಲ, ಹುಡುಗರು ಯಾಕೆ ಊಟ ಮಾಡಕ ಬರ್ಲಿಲ್ಲ? ನೀವು ಯಾಕೆ ಊಟ ಮಾಡಕ್ ಬರ್ಲಿಲ್ಲ?